Hi friends, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ಬ್ಯಾಂಗ್ಳೂರ್ ಟು ಮೇಲ್ಕೋಟೆ ಟ್ರಿಪ್ಪು ಟ್ರಿಪ್ ಹೋಗೋದಕ್ಕೆ ಎಲ್ಲ ರೆಡಿಯಾಗಿ ಈ ರೀತಿ ಹೊರಟಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಮನೆಯಿಂದ ಹೊರಟ್ವಿ, ಟೂ ವೀಲರಲ್ಲೇ ಹೊರಟಿರೋದು. ನಮಗೆ ಆಲ್ಮೋಸ್ಟ್ ನಮ್ಗೆ ಯಾವ್ದು ಕಂಫರ್ಟಬಲ್ ಇರುತ್ತೋ ಅದರಲ್ಲಿ ನಾವು ಜರ್ನಿ ಮಾಡೋದಕ್ಕೆ ಇಷ್ಟಪಡ್ತೀನಿ. ನಾನಾಗಲಿ, ನಮ್ಮ ಮನೆಯವರಾಗಲಿ, ತೇಜು ಆಗಲಿ. ನೋಡ್ತಾ ಇದ್ದೀರಲ್ಲ, ಪ್ರಕೃತಿ ಸೌಂದರ್ಯದ ಮಧ್ಯೆ ನಾನು ನಮ್ಮ ಮನೆಯವರು ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ಎಷ್ಟು ಡಿಸ್ಟ್ರಿಕ್ಟ್ನ ಎಷ್ಟು ಚೆಂದ ಕ್ರಾಸ್ ಮಾಡಿದ್ದೀವಿ ಅಂತ ವ್ಲಾಗ್ ಸಪ್ರೇಟ್ ಸಪ್ರೇಟಾಗಿ ಹಾಕ್ತೀನಿ, ನೋಡ್ಕೊತಾ ಬನ್ನಿ. ಸೊ ಇದು ಕುಂಬ್ಳಗೋಡ್ ಹತ್ರ ಇರುವಂತಹ ಅಪಾರ್ಟ್ಮೆಂಟು. ಸೊ ಎಲ್ಲ ಹಸುಗಳು ಅವ್ರವ್ರ ಡ್ಯೂಟಿ ಮಾಡೋದಕ್ಕೆ ಹೊರಟಿದ್ರು. ನಾವು ನಮ್ಮ ಡ್ಯೂಟಿ ಮಾಡೋದಕ್ಕೆ ಇಡ್ಲಿ, ಬಿಸಿ ಬಿಸಿ ಇಡ್ಲಿ ತಿನ್ನೋಣ ಅಂತ ಹೋಟೆಲ್ಗೆ ಹೊರಟು ಇಡ್ಲಿ ತಿಂದು ಮುಗಿಸಿ ರೈಲ್ವೆ ಟ್ರ್ಯಾಕ್ ಕ್ರಾಸ್ ಮಾಡಬೇಕಿತ್ತು. ಬೆಳ್ ಬೆಳಗ್ಗೆ ಸೂರ್ಯ ಚುರ್ರನ್ನೋ ಹೊತ್ತಲ್ಲಿ ಬೆ ಸೂರ್ಯ ಉಡೋವಾಗ ಚುರ್ರನ್ನತ್ತೆ. ಸೊ ಆ ಟೈಮಲ್ಲಿ ನಾವು ರೈಲ್ವೆ ಟ್ರ್ಯಾಕ್ ಹತ್ರ ನಿಂತಿದ್ವಿ. ಯಾಕೆ ಅಂದರೆ ಟ್ರೈನ್ ಆಪೋಸಿಟ್ ಬರ್ತಿತ್ತು, ಈ ಕಡೆನೂ ಬರ್ತಿತ್ತು, ಆ ಕಡೆನೂ ಬರೋದಕ್ಕೆ ಫೈವ್ ಫೈವ್ ಮಿನಿಟ್ಸು ಅಲ್ಲಿ ನಿಂತಿದ್ವಿ. ಸೊ ನೋಡ್ತಾ ಇದ್ದೀರಲ್ಲ, ಒಂದು ಟ್ರೈನ್ ಹೋಯ್ತು ಆ ಕಡೆಗೆ, ಮೈಸೂರು ಕಡೆಗೆ. ಈಗ ಬ್ಯಾಂಗ್ಳೂರು ಕಡೆಗೆ ಟ್ರೈನ್ ಬರ್ತಿದೆ. ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಅನ್ನೋ ಥರ ಎಷ್ಟು ಸ್ಪೀಡಾಗಿ ಹೋಗ್ತಾ ಇದ್ದಾರೆ ನೋಡಿ. ಒಂದು ತಾತ ಆ ಟ್ರೈನ್ ನೋಡೋದಕ್ಕೆ ನಿಂತ್ಕೊಬಿಟ್ಟಿದ್ರು. ಅವ್ರಿಗೆಲ್ಲ ಎಷ್ಟು ಖುಷಿ ಆಗುತ್ತಲ್ವ. ಸೊ ನಾವು ಬೆಳಗ್ಗೆನೇ ಆರು ಗಂಟೆಗೆ ಮನೆ ಬಿಟ್ವಿ. ಸೊ ತಿಂಡಿ ತಿನ್ಕೊಂಡು ಆರಾಮಾಗಿ ಫಾರೆಸ್ಟ್ ಮಧ್ಯ ಹೊರಟ್ವಿ. ಸೊ ಮೇಲ್ಕೋಟೆ ಕಾಣ್ತಿದೆಯಲ್ವಾ, ಯೋಗ ನರಸಿಂಹಸ್ವಾಮಿ. ತುಂಬ ಊರುಗಳ ಕೆಳಗೇ ಅಷ್ಟು ಚೆಂದ ಕಾಣ್ತಿದೆ. ಎಷ್ಟು ಸುಂದರ ನೋಟ ನೋಡಿ. ಯೋಗ ನರಸಿಂಹಸ್ವಾಮಿಯ ಮೇಲುಕೋಟೆ ನೋಡಿ ಎಷ್ಟು ಚೆಂದ ಕಾಣ್ತಿದೆ. ಪ್ರಕೃತಿ ಮಧ್ಯ ನಾವು ಹೋಗ್ತಿರೋದೇ ನಮಗೆ ಮೈಂಡ್ ಫ್ರೆಶ್ ಅನಿಸುತ್ತೆ. ಈ ಸಿಟೀಲಿ ಜಂಜಾಟ, ಟ್ರಾಫಿಕ್ಕು, ಕಿರಿಕಿರಿ ಅದೆಲ್ಲ ನೋಡೋ ಬದಲು ಈ ರೀತಿ ಪ್ರಕೃತಿ ಸೌಂದರ್ಯದ ಮಧ್ಯ ನಾವು ಹೊರಟ್ರೆ ತುಂಬ ಚೆನ್ನಾಗಿರುತ್ತೆ. ನಮಗಂತೂ ಈ ಥರ ಈ ರೀತಿ ಟ್ರಾವೆಲ್ ಮಾಡೋದು ಅಂದರೆ ತುಂಬ ಇಷ್ಟ. ಇದನ್ನು ನಾವೇನು ನೋಡ್ತಾ ಇದ್ದೀವೋ ಅದು ಗಡಿ ಬೋರೆ ದೇವರ ದೇವಸ್ಥಾನ. ಅಂದರೆ ಮೇಲುಕೋಟೆಗೆ ಗಡಿ ಅಂತ ಅದನ್ನು ಗಡಿ ಕಾಯೋದಕ್ಕೆ ಅಂತ ಅದನ್ನು ಇದು ಮಾಡ್ತಾಯಿದ್ರು. ಅಲ್ಲಿ ಅಲ್ಲಿ ಸೈನಿಕರೆಲ್ಲ ಅಲ್ಲಿಂದ ಗಡಿ ಕಾಯ್ತಾ ಇದ್ರಂತೆ. ಸೊ ಹಾಗೆ ಮುಂದೆ ಹೊರಟ್ವಿ. ನಮ್ಮ K S R T C ಬಸ್ಸೇ ಒಂಥರ ಚಂದ ಕ್ರಾಸಿಂಗಲ್ಲಿ ನೋಡೋದೆ.
ಸೊ ನೋಡಿ ಎಷ್ಟು ಚೆಂದ ಇದೆ ಅಂತ. ಈ ಉರಿ ಬಿಸಿಲಿನಲ್ಲೂ ಸಹ ಹಚ್ಚ ಹಸಿರಾಗಿ ಕಂಗೊಳಿಸುತ್ತಿದ್ದಾಳೆ ನಮ್ಮ ಪ್ರಕೃತಿ ದೇವಿ ಅಲ್ವಾ? ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲೂ ಡ್ರೈ ಆಗಿರೋ ಥರ ಇಲ್ಲ. ಇಲ್ಲಿ ಇಷ್ಟು ಬಿಸಿಲಿದ್ರೂ ಬಾಡಿಗೆ ಫುಲ್ ತಂಪು ಅನ್ನಿಸ್ತಿತ್ತು. ಯಾಕೆ ಅಂದರೆ ನಮ್ಮ ಕಾವೇರಿ ತಾಯಿ ಹರಿತಿದ್ಲು. ಹಾಗಾಗಿ ನಾನು ಅದೇ ನಮ್ಮ ಮನೆಯವ್ರನ್ನ ಕೇಳಿದೆ, ಇಲ್ಲಿ ಒಂಥರ ಬಿಸಿಲಿದ್ರು ಬಿಸಿ ಗಾಳಿ ಬರ್ತಿಲ್ಲ, ತಣ್ಣಗೆ ಅನ್ನಿಸ್ತಿದೆ ಅಂತ ಅಂತ ಅಂದಾಗ ನಮ್ಮ ಮನೆಯವ್ರು ಅಂದರು, ಇಲ್ಲೆಲ್ಲ ಕಾವೇರಿ ನೀರು ಕೆನಾಲ್ಗಳಿದೆ ಮತ್ತು ವ್ಯವಸಾಯ ಮಾಡ್ತಾರಲ್ಲ ಆ ಜಾಗದಲ್ಲಿ ನಮಗೆ ಈ ಥರ ಆಗುತ್ತೆ ಅಂತ ಹೇಳಿದ್ರು. ಹೌದಾ ಅಂದ್ಬಿಟ್ಟು ನಾವು ಹೊರಟ್ವಿ. ಅಂತೂ ಇಂತೂ ಮೇಲ್ಕೋಟೆಗೆ ರೀಚ್ ಆದ್ವಿ. ಇನ್ನು ರೀಚ್ ಆದಾಗ ಇದನ್ನು ರೋಡ್ ಏನು ಮಾಡಿದಾರೋ ಅದು ಡಾಕ್ಟರ್ ಸುಧಾಮೂರ್ತಿಯವರು ಇನ್ಫೋಸಿಸ್ ಅವರು ಇದನ್ನು ನಿರ್ಮಾಣ ಮಾಡಿದ್ದಂತೆ. ಅದನ್ನು ನಮ್ಮ ಮನೆಯವರು ಅದೇ ಹೇಳ್ತಾಯಿದ್ರು. ನಾನು ಅದೇ ಅಂದೆ, ಅವರು ಎಲ್ಲೇ ಹೋದರೂ ಅವರ ಕೊಡುಗೆ ಅಪಾರ ಅಂತಲೇ ಹೇಳ್ಬೋದು. ಎಲ್ಲೆಯಿಂದ ಎಲ್ಲಿಗೆ ಹೋದರೂ ಸುಧಾಮೂರ್ತಿಯವರು ತುಂಬ ಅಂದರೆ ತುಂಬ ಅವ್ರ ಕೈಯಲ್ಲಿ ಆದ ಮಟ್ಟಿಗೆ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ. ಬಡ ಮಕ್ಕಳಿಗಾಗಿರ್ಬೋದು, ರೋಡ್ ವ್ಯವಸ್ಥೆ ಆಗಿರ್ಬೋದು, ವೃದ್ಧರಿಗಾಗಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಅವರು ಅವ್ರನ್ನ ಅವರು ತೊಡಗಿಸ್ಕೊಂಡಿದ್ದಾರೆ. ಅವ್ರನ್ನ ನೋಡೋದೇ ಒಂದು ಖುಷಿ. ಮತ್ತು ಈಗಿನ ಹೆಣ್ಮಕ್ಳಿಗೆ ಅವರೊಂದು ಒಂದು ಇಂಪ್ರೆಷನ್ ಅಂತಲೇ ಹೇಳ್ಬೋದು. ಸೊ ಎಷ್ಟು ನೀಟಾಗಿ ಅವ್ರ ಕೊಡುಗೆ ಆ ರಸ್ತೆಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಅವ್ರ ಕೊಡುಗೆ ಅಪಾರ ಅಂತಲೇ ಹೇಳ್ಬೋದು. ಸೊ ಇದು ಮೇಲ್ಕೋಟೆ ಹೆಲ್ತ್ ಕ್ಯಾಂಪ್ ಅಂದರೆ ಆರೋಗ್ಯ ಕೇಂದ್ರ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಬೆಟ್ಟ. ಈ ಬೆಟ್ಟನ ನೋಡೋದೇ ಒಂದು ಖುಷಿ ಅಲ್ವಾ, ಸೂಪರಾಗಿದೆ. ಮತ್ತು ಹಾಗೆ ಮುಂದೆ ಹೊರಟ್ವಿ. ಸೊ ಇದು bus stand, Melukote bus stand. ಇಲ್ಲಿ ನಾವು ಮೇಲ್ಕೋಟೆ ಬಸ್ ಸ್ಟ್ಯಾಂಡಿಗೆ ಬರಬೇಕು ಅಂದರೆ ಒಂದು ಬೆಂಗಳೂರಿಂದ ಡೈರೆಕ್ಟ್ ಬಸ್ ಇದೆ, ಇಲ್ಲ ನಾವು ಮಂಡ್ಯ ಬಂದು ಮಂಡ್ಯದಿಂದ ಬಸ್ಸಿಗೆ ಬರ್ಬೋದು. ಸೊ ಓನಾಗಿ ವೆಹಿಕಲ್ ಆದರೂ ಮಾಡ್ಕೊಂಡು ಬರ್ಬೋದು. ಎಷ್ಟು ಚೆಂದ ಇತ್ತು. ನಾವು ಹೋದಾಗಿನ್ನ ಅಂಗಡಿಗಳು ಓಪನ್ ಆಗಿರಲಿಲ್ಲ, ಅಷ್ಟು ಬೆಳಗ್ಗೆನೇ ಹೊರಟಿದ್ವಿ. ಸೊ ಬೇಗ ಬಿಸಿಲಾದರೆ ಇಲ್ಲೆಲ್ಲ ಬಿಸಿಲು ಜಾಸ್ತಿ ಇತ್ತಲ್ಲ ಅಂತ ಹೊರಟ್ವಿ. ಹಾಗೆ ಚೆಲುವನಾರಾಯಣ ಸ್ವಾಮಿ ದೇವರಿಗೆ ನಮಸ್ಕಾರ ಹಾಕೋಣ ಅಂತ ಹೊರಟ್ವಿ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕೆ ಅಂದರೆ ವೈರ್ಮುಡಿಗೆ ನಾವು ಈ ವರ್ಷ ಹೋಗೋಕ್ಕಾಗಿಲ್ಲ. ಯಾಕಂದರೆ ಟೂ ಇಯರ್ಸ್ ಬ್ಯಾಕು ತುಂಬ ರಶ್ ಇತ್ತು. ಒಂದು ಸ್ವಲ್ಪ ನನಗೆ ತುಂಬ ತಳ್ಳಾಟ ತೂರಾಟ ಆಗೋಗಿತ್ತು. ಹಾಗಾಗಿ ನನಗೆ ಆ ಥರ ಇದ್ದರೆ ನನಗೆ ಹೋಗೋದಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ಒಂದು ಸಲ ನೋಡಿದ್ದೀನಲ್ಲ ಬಿಡಿ ಹೋಗಲಿ ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗಿದ್ವಿ. ಸೊ ನಮ್ಮ ಅದೃಷ್ಟನೋ ಏನೋ ಗೊತ್ತಿಲ್ಲ, ನಾವು ಹೋಗ್ತಾ ಇದ್ದಂಗೆನೇ ಉತ್ಸವನ ರೆಡಿ ಮಾಡ್ತಾಯಿದ್ರು. ಅವ್ರು ಹೇಳಿದ್ರು ಒಂದು ಇಪ್ಪತ್ತು ನಿಮಿಷ ಆಗುತ್ತೆ, ಅಷ್ಟ್ರಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ ಅಂತ. ನಾವು ಚೆಲುವನಾರಾಯಣ ಸ್ವಾಮಿ ದರ್ಶನ ಮಾಡೋಣ ಅಂತ ಹಾಗೆ ಹೊರಟ್ವಿ. ಅಲ್ಲಿ ಮೊಬೈಲ್ ಅಲೋ ಇರಲಿಲ್ಲ, ಆದರೂ ಕದ್ದು ಮುಚ್ಚಿ ಏನೋ ಒಂದು ನನ್ನ ಜೊತೆಗೆ ನಮ್ಮ ಕುಟುಂಬದ ಜೊತೆಗೆ ನಿಮಗೂ ಒಂದು ದರ್ಶನ ಆಗಲಿ ಅಂತ ನಾವು ವಿಡಿಯೋ ಕದ್ದು ಮುಚ್ಚಿ ವಿಡಿಯೋ ಮಾಡಿದ್ದೀನಿ. ಸೊ ಒಳಗಡೆ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನದ ಗರ್ಭಗುಡಿಯಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ.
ಸೊ ಯಾವ ರೀತಿ ಇದೆ ಅಂತ ನೋಡಿ. ಉತ್ಸವ ಮೂರ್ತಿ ಮತ್ತು ಶ್ರೀ ಚೆಲುವನಾರಾಯಣ ಸ್ವಾಮಿ ಹೆಸರಿಗೆ ತಕ್ಕಂತೆ ಚೆಲುವನಾರಾಯಣ ಸ್ವಾಮಿಯ ದರ್ಶನ ಮಾಡಿ ಎಷ್ಟು ಚೆಂದ ಇದ್ದಾರೆ ಅಲ್ವಾ. ಸೊ ನಾನು ಆದಷ್ಟು ಬೇಗ ಕ್ಯಾಪ್ಚರ್ ಮಾಡಿ ಇದು ಮಾಡಿದೆ, ಯಾಕಂದರೆ ಮೊಬೈಲ್ ಕಿತ್ಕೊತಾರೆ ಅನ್ನೋ ಭಯಕ್ಕೆ. ಸೊ ಹೊರಾಂಗಣದಲ್ಲಿ ಈ ರೀತಿ ಇದೆ. ಇಲ್ಲಿ ನೋಡಿ, ಪ್ರಸಾದ ಮಾಡೋದಕ್ಕೆ ಬಳಸುವಂತಹ ಕೊಳಗಗಳು. ನೀರನ್ನ ನೋಡಿ, ಹಿಂದಿಗೂ ಸಹ ಅವರು ಬಾವಿಯಲ್ಲಿ ನೀರು ತೆಗಿತಾ ಇದ್ದಾರೆ. ಸೊ ಇದೆಲ್ಲ ನಮಗೆ ನೋಡೋದೇ ಒಂದು ಖುಷಿ. ಹೇಳಬೇಕು ಅಂದರೆ ಈಗಿನ ದೇವಸ್ಥಾನಗಳಲ್ಲೆಲ್ಲ ಈ ಥರ ಮರೆಯಾಗಿದೆ, ಬಟ್ ನಮ್ಮ ಸಂಸ್ಕೃತಿ ಸಂಪ್ರದಾಯನ ಎತ್ತಿ ಹಿಡಿಬೇಕಲ್ವ. ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿನ ನೋಡೋದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಯೋಗ ನರಸಿಂಹಸ್ವಾಮಿ ಬೆಟ್ಟಕ್ಕೆ ಹೋಗುವಾಗ ಮೊಬೈಲ್ ತಗೊಂಡು ಹೋಗಿರಲಿಲ್ಲ. ಆ ಮೊಬೈಲ್ನ ಅಲ್ಲೇ ಇಟ್ಬಿಟ್ಟು, ಗಾಡೀಲೇ ಇಟ್ಬಿಟ್ಟು ಹೊರಟಿದ್ದು. ಹಾಗಾಗಿ ಯೋಗ ನರಸಿಂಹಸ್ವಾಮಿದು ನಾವು ವಿಡಿಯೋ ಮಾಡೋಕ್ಕಾಗಿಲ್ಲ. ಚೆಲುವನಾರಾಯಣ ಸ್ವಾಮಿದು ಪೂರ್ಣ ಹೊರಾಂಗಣ ಒಳಾಂಗಣ ಎಲ್ಲ ಪೂರ್ತಿಯಾಗಿ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀವಿ. ಸೊ ಮೆರವಣಿಗೆ ಮಾಡೋದಕ್ಕೆ ಉತ್ಸವ ಪಲ್ಲಕ್ಕಿ ಏನು ಮಾಡ್ತಾರೋ ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿದ್ದೀನಿ. ಇಲ್ಲಿ ಲಕ್ಷ್ಮೀ ದೇವಿದು ವಿಡಿಯೋ ಕ್ಯಾಪ್ಚರ್ ಮಾಡೋಂಗಿರಲಿಲ್ಲ, ಹಾಗಾಗಿ ಅವರಲ್ಲೇ ಇದ್ದಿದ್ದ ಕಾರಣ ನಾನು ವಿಡಿಯೋ ಮಾಡಿಲ್ಲ ತಾಯಿದು. ಸೊ ದರ್ಶನ ಮಾಡ್ಕೊಂಡು ಹಾಗೆ ಹೊರಟ್ವಿ. ನೋಡಿ, ಬೆಳ್ಳಿದು ಪಲ್ಲಕ್ಕಿ ಉತ್ಸವ ಏನಾದರೂ ಮಾಡಿದ್ರೆ ಎಷ್ಟು ಚೆನ್ನಾಗಿದೆ ಅಂತ ಹಾಗೆ ಇಟ್ಟಿದ್ರು, ತುಂಬ ಚೆನ್ನಾಗಿದೆ. ಮತ್ತು ಇದು ಇದೆಲ್ಲ ಪ್ರಸಾದ ಮಾಡೋದಕ್ಕೆ ಯೂಸ್ ಮಾಡುವಂತಹ ಕಡಾಯಿಗಳು ನೋಡ್ತಾ ಇದ್ದೀರಲ್ಲ. ಜನನೂ ಇರಲಿಲ್ಲ ಹೇಳಬೇಕು ಅಂದರೆ. ಆರಾಮಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಬನ್ನಿ ಉತ್ಸವನ ನೋಡ್ಕೊಂಡು ಬರೋಣ, ನೀವು ಕಣ್ ತುಂಬಿಸ್ಕೊಳ್ಳಿ.
ನೋಡಿ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ ಮಕ್ಕಳು ತುಂಬ ಕ್ಯೂಟ್ ಅಂತ. ಈ ಮಕ್ಕಳು ನೋಡಿದ್ರೇ ಸಾಕು, ಕಣ್ಣು ತಂಪು ಅನಿಸುತ್ತೆ, ಅಷ್ಟು ಮುದ್ದು ಮುದ್ದಾಗಿದ್ದಾರೆ. ಅವರು ಹಾಕ್ಕೊಂಡಿರೋ ಡ್ರೆಸ್ಸಸ್ ಆಗಿರ್ಬೋದು ಟ್ರೆಡಿಷ್ನಲ್ ಆಗಿ ತುಂಬಾ ಖುಷಿ ಆಯಿತು. ಆ ಮಕ್ಕಳು ಹೆಣ್ಣು ಎಸ್ಪೆಷಲಿ ಹೆಣ್ಮಕ್ಳು ಅಂತ ಸೂಪರ್ ಅಂದರೆ ಸೂಪರ್ ಹೇಳಬೇಕು ಅಂದರೆ ನನಗಂತೂ ತುಂಬ ಖುಷಿ ಆಯಿತು ಅವ್ರನ್ನ ನೋಡಿ. ಸೊ ನಮಗೆ ಗಾಡಿಯಿಂದ ಹೊರಡೋವಾಗೂ ಪಲ್ಲಕ್ಕಿಯ ದರ್ಶನ ಆಯಿತು, ಅಲ್ಲೂ ದೇವಸ್ಥಾನದ ಮುಂಭಾಗದಲ್ಲೂ ದರ್ಶನ ಆಯಿತು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನಮಗೆ. ನೋಡಿ ಎಷ್ಟು ಚಂದ ಪಲ್ಲಕ್ಕಿನ ಉತ್ಸವನ ಮೆರವಣಿಗೆ ಮಾಡ್ತಾ ಇದ್ದಾರೆ ಅಂದರೆ ತುಂಬ ಚೆಂದ ಇದೆ. ಚೆಲುವನಾರಾಯಣ ಅವರು ತುಂಬ ಚೆನ್ನಾಗಿ ಮುದ್ದಾಗಿ ಕಾಣ್ತಿದ್ದಾರೆ ಅಲ್ವಾ? ನೋಡಿ ಎಷ್ಟು ಚಂದ ಕಾಣ್ತಿದ್ದಾರೆ ಅಂತ. ತಾವರೆ ಹೂವಿನ ಹಾರ ಅಂತೂ ತುಂಬ ಮುದ್ದಾಗಿ ಚೆನ್ನಾಗಿ ಕಾಣ್ತಿದ್ರು ಹೇಳಬೇಕು ಅಂದರೆ. ಸೊ ಅವರು ಕೂಗಾಟ ಕಿರ್ಚಾಟ ಎಲ್ಲ ಒಂಥರ ಚಂದ ಇತ್ತು ಅದನ್ನು ನೋಡೋದಕ್ಕೇನೆ.
ನೋಡಿದ್ರಲ್ಲ ಚೆಲುವ ನಾರಾಯಣ ಅವರನ್ನು. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ ಅವರು, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.